ಧರ್ಮಸ್ಥಳ ಪ್ರಕರಣ ಸರ್ ದೊಡ್ಡ ಮಟ್ಟದಲ್ಲಿ
ರೇ ಪಾಪ ಬಿ ಜೆ ಪಿಯವ್ರಿಗೆ ಮಖಭಂಗ. ಏ ಬಿ ಜೆ ಪಿಯವ್ರಿಗೆ ದೊಡ್ಡ ಮಟ್ಟದ ಮಖಭಂಗ ಆಗಿದೆ. ಪಾಪ ಅವ್ರು ಈಗ ಇದನ್ನು ಕಾನೂನಿನ ಹೆಚ್ಚಿನ ಕ್ರಮ ಆಗಬೇಕು ಅಂತ ಅಶೋಕ್ ಜಿಯವರು, ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು, ಅನೇಕ ಬಿ ಜೆ ಪಿ ನಾಯಕರು ಮಾತನಾಡ್ತಾ ಇದ್ದಾರೆ. ಇವತ್ತು ಬೇಕೋ ಬೇಡವೋ ಕಳೆದ ಹತ್ತಾರು ವರ್ಷಗಳಿಂದ ಸೌಜನ್ಯ ವಿಚಾರದಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಅನೇಕ ವ್ಯಕ್ತಿಗಳು, ಸಂಘಟನೆಗಳು ಮಾತನಾಡ್ತಿದ್ದಾಗ ಇವರೆಲ್ಲ ಎಲ್ಲೋಗಿದ್ರು? ಇವರೆಲ್ಲ ಆಡಳಿತ ಮಾಡ್ತಿದ್ದಾಗ ಒಂದು ಅಭಿಪ್ರಾಯಕ್ಕೆ ಬಂದು ತನಿಖೆ ಮಾಡಿ ಯಾರು ಈ ಥರ ಅನಾವಶ್ಯಕವಾಗಿ ಧರ್ಮಸ್ಥಳದ ಬಗ್ಗೆ ಅಭಿಪ್ರಾಯವನ್ನು ಮೂಡಿಸ್ತಾರೋ ಅವರೆಲ್ಲರ ಮೇಲೆ ಕ್ರಮ ಮೇ ಕ್ರಮ ತಗೊಳ್ತಾ ಅಂತ ಕೆಲಸವನ್ನು ನಮ್ಮ ಇವತ್ತು ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ನಮ್ಮ ಸರ್ಕಾರ ಆಗಲಿ ಬೇಡ ಅಂತ ಅವರನ್ನು ಕೈ ಹಿಡ್ದಿದ್ವಾ? ಯಾವಾಗ ಬೇಕಾದರೂ ಕಳೆದ ಎರಡು ವರ್ಷದಿಂದ ಅವ್ರದ್ದೇ ಸರ್ಕಾರ ಆಯಿತು, ಐದು ವರ್ಷ ಮುಖ್ಯಮಂತ್ರಿ ಐದು ವರ್ಷದಲ್ಲಿ ಮಾಡ್ಬೋದಾಯಿತು.
ಸೌಜನ್ಯ ಸದ್ಯಕ್ಕೆ ಅಶೋಕ್ ಅವರೇ ಗೃಹ ಸಚಿವ,
ಸೌಜನ್ಯ ಸಾವಾದಾಗ ಗೃಹ ಸಚಿವ ಅಶೋಕ್ ಅವತ್ತೇ ತನಿಖೆ ಮಾಡಿ ಇದನ್ನು ಒಂದು ಅಂಥ ನಮ್ಮ ರಾಜ್ಯದಲ್ಲಿ ಯಾವ್ದಾದ್ರು ತಿರುಪತಿ ಬಿಟ್ಟರೆ ಅತ್ಯಂತ ಭಕ್ತರು ಮತ್ತು ಭಾವನೆ ಇರ್ತಕ್ಕಂಥದ್ದು ಧರ್ಮಸ್ಥಳ. ಧರ್ಮಸ್ಥಳದ ವಿಚಾರದಲ್ಲಿ ಇಷ್ಟೊಂದು ಚರ್ಚೆ ಆಗಲಿಕ್ಕೆ ಬಿಟ್ಟದ್ದು ಮಹಾ ಅಪರಾಧ ಬಿ ಜೆ ಪಿಯವರ ಸರ್ಕಾರದ ನಡವಳಿಕೆ.
ರಾಜಕೀಯ.
ಇವತ್ತು ಆ ಒಂದು ಎಸ್ ಐ ಟಿ ಮಾಡಿದಾಗ ಯಾರೂ ಬೇಡ ಅಂತ ಹೇಳಲಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದುಬಿಟ್ರು. ಎಸ್ ಐ ಟಿ ಮಾಡಿ ಒಂದಷ್ಟು ದಿವಸ ಆದಮೇಲೆ ಲಾಭ ಪಡ್ಕೊಳ್ಳಿಕ್ಕೆ ಹೋದರು. ರಾಜಕೀಯವಾದಂಥ ಲಾಭ ಪಡ್ಕೊಳ್ಳಿಕ್ಕೆ ಬಿ ಜೆ ಪಿಯ ಎಲ್ಲ ಲೀಡರ್ಗಳು ಸಹ ಪ್ರಯತ್ನ ಮಾಡಿದ್ರು. ಕೊನೆಗೆ ಅದು ಧರ್ಮಸ್ಥಳದ ಸಣ್ಣ ಪುಟ್ಟ ಏನು ಅಭಿಪ್ರಾಯ ಬಂತು ಅದರಿಂದ ಹೊರಗೆ ತರುವಂಥ ಒಳ್ಳೆ ಕೆಲಸ ಆಯಿತು ಅಂತೇಳಿ ಹೆಗ್ಡೆಯವರ ಆದಿಯಾಗಿ ಆ ಒಂದು ಧರ್ಮಸ್ಥಳದ ಸಂಸ್ಥೆಯ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಡೆಯವರ ಆದಿಯಾಗಿ ಈ ರಾಜ್ಯದ ಅನೇಕ ಮಂಜುನಾಥನ ಭಕ್ತರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು, ಗೃಹ ಸಚಿವರು, ಸರ್ಕಾರ ಒಳ್ಳೆ ಕೆಲಸ ಮಾಡ್ತು, ಇದಕ್ಕೊಂದು ತೆರೆ ಬೀಳ್ತು, ಅವ್ರ ಮೇಲೆ ಶಿಸ್ತಿನ ಕ್ರಮ ಆಗಬೇಕು, ಈ ಥರದ್ದೆಲ್ಲ ಹೇಳಿಕೆಗಳನ್ನ ಕೊಡ್ತಕ್ಕಂಥವ್ರಿಗೆ ಅನಾವಶ್ಯಕವಾಗಿ ಈ ಥರದ್ದೆಲ್ಲ ಚರ್ಚೆ ಆಗಬಾರ್ದು ಅಂತ ಅಂದಾಗ ಬಹುಶಃ ಈಗ ಪಾಪ ಅವರಿಗೆ ಜ್ಞಾನೋದಯ ಆಗಿ ಕ್ರಮ ಆಗಬೇಕು ಅಂತಾರೆ. ಕ್ರಮನ ಮಾಡೇ ತೀರ್ತೀವಿ. ಇಂಥ ಯಾವುದೇ ಧಾರ್ಮಿಕ ಸ್ಥಳಗಳ ಮೇಲೆ ಅನಾವಶ್ಯಕವಾಗಿ ಈ ಥರದನ್ನು ಮಾತಾಡಲಿಕ್ಕೆ ನಮ್ಮ ಸರ್ಕಾರ ಬಿಡಲ್ಲ. ಪ್ರಾರಂಭದಲ್ಲಿ ನಮ್ಮದೇ ತಪ್ಪು ಅಂತ ಹೇಳಿ ಏನು ಬಿಂಬಿಸೋವಂಥ ಪ್ರಯತ್ನ ಮಾಡಿದ್ರು. ಇವತ್ತು ಕೊನೆಗೆ ಈ ಎಸ್ ಐ ಟಿ ಮಾಡಿ ತನಿಖೆಯಿಂದ ಸೊ ಒಂದು ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಇದಕ್ಕೆ ಇನ್ನು ಮುಂದಾದರೂ ಬಿ ಜೆ ಪಿಯವರು ರಾಜಕಾರಣ ಮಾಡದ ಧರ್ಮ ಮತ್ತು ಸಂಸ್ಥೆಗಳ ಮತ್ತು ಈ ಥರದ ಇದರಲ್ಲಿ ಬಿಟ್ಟು ನೇರವಾಗಿ ರಾಜಕಾರಣ ಮಾಡಲಿ ಅಂತೇಳಿ ಅವರಿಗೆ ನನ್ನ ನಿಮ್ಮ ಮೂಲಕ ವಿನಂತಿ.
ಸರ್, ಇವಾಗ ಎನ್ ಐ ವಹಿಸ್ಬೇಕಂತ ಹೇಳ್ತಾರೆ ಸರ್. ಆ ನಿಟ್ಟಿನಲ್ಲಿ ಎನ್ I ತನಿಖೆ.
ಅಯ್ಯೋ ರೀ ರೀ ಇಲ್ಲಿವರೆಗೆ ಎನ್ ಐ ಎನ್ ಐ ಯಾಕೆ ವಹಿಸ್ಬಾರ್ದಾಯಿತು? ಅಶೋಕ್ ಮ ಗೃಹ ಮಂತ್ರಿ ಇದೆಲ್ಲ ಬರ್ದಾಕ್ಬಿಡ್ಬೋದಾಯ್ತು ಎನ್ ಐಗೆ. ರೀ ಅವರು ನಾನು ನೋಡಿದ್ದೀನಿ, ನಾನು ಹತ್ತಿರದಿಂದ ನೋಡಿದ್ದೀನಿ, ನಾನು ಭಾಳ ಸಲ ಜೊತೆಯಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಬಿ ಜೆ ಪಿಯವ್ರು ಭಾಳಷ್ಟು ಜನ ಸ್ನೇಹಿತರಿದ್ದಾರೆ. C B I, N I ಇವೆಲ್ಲ ನೋಡದೇ ಇರೋದಲ್ಲ ದೇಶದಲ್ಲಿ. ಸಿ ಐ ಡಿ ನಮ್ಮ ರಾಜ್ಯ ಮಟ್ಟದ ತನಿಖಾ ಸಂಸ್ಥೆಗಳಿದಾವಲ್ಲ, ಅದೆಲ್ಲಕ್ಕಿಂತ ಮೀರಿ ರಿಸಲ್ಟ್ ಕೊಡ್ತಕ್ಕಂಥ ನಮ್ಮ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಸ್ಮಾರ್ಟ್ ಇದ್ದಾರೆ. ಎಲ್ಲಿವರೆಗೆ ಅನೇಕ ವಿಚಾರವನ್ನು ನಾವು ಸಿ ಬಿ ಐ ಕೊಟ್ಟಿದ್ದೀವಿ, ಇನ್ನೂ ರಿಸಲ್ಟ್ ಬಂದಿಲ್ಲ. ಅನೇಕ ವಿಚಾರ ಎನ್ ಐ ಕೊಟ್ಟಿದ್ದೀವಿ, ಬಂದಿಲ್ಲ. ಆದರೆ ನಮ್ಮ ರಾಜ್ಯದ ತನಿಖಾ ಸಂಸ್ಥೆಗಳು ಅವೆಲ್ಲಕ್ಕಿಂತ ಆದರ್ಶವಾಗಿದ್ದಾವೆ, ದಕ್ಷತೆಯಿಂದ ಕೆಲಸ ಮಾಡ್ತವೆ. ಅನೇಕ ನಿದರ್ಶನಗಳು ನಮ್ಮ ಕಣ್ಣು ಮುಂದೆ ಇದೆ. ಕುಣಿನಾಡ್ದವ್ರು ನೆಲ ಡೊಂಕು ಅನ್ನಂಗೆ ಆಗಿದೆ ಬಿ ಜೆ ಪಿಯವ್ರ ಕತೆ. ಪಾಪ ಅವ್ರು ಎಲ್ಲೋದರೂ ಅವ್ರಿಗೆ ಸಕ್ಸಸ್ ಆಗ್ತಾಯಿಲ್ಲ, ಯಾವ ಇಶ್ಯೂ ಹಿಡ್ಕೊಂಡ್ರು ಅವ್ರಿಗೆ ತಲೆ ತಲುಪ್ತಾ ಇಲ್ಲ, ಎಲ್ಲದರಲ್ಲೂ ಫೇಲ್ಯೂರ್ ಆಗ್ತಾಯಿದ್ದಾರೆ. ಅದರಿಂದ ಈ ಥರ ಮಾತನಾಡ್ತಾ ಇದ್ದಾರೆ. ಪಾಪ ನನಗೂ ಅಯ್ಯೋ ಅನಿಸುತ್ತೆ. ನಡ್ರಿ ಬೇರೆ ವಿಚಾರ. ಅಯ್ಯೋ ಕೊಡಲಿ, ಬೇಡ ಅಂದರೆ ಯಾರು ಏನು ಕೆಲಸ ಇಲ್ಲದಾಗ ಹೋರಾಟನೇ ಮಾಡ್ಬೇಕು. ಅವ್ರು ರಾಜಕಾರಣ ಮಾಡೋಕೆ ಇನ್ನೇನು ಮಾಡೋಕ್ಕಾಗತ್ತೆ? ಗುರು, ಒಂದು ಮಾತು ಹೇಳ್ತೀನಿ ಕೇಳು ಪ್ಲೀಸ್, ತಾಳ್ಮೆಯಿಂದ ಕೇಳಿ. ಅವ್ರ ಕೈಲಿ ಏನೂ ಆಗ್ತಾಯಿಲ್ಲ, ವಿಧಿ ಇಲ್ಲ, ಏನಾರು ಒಂದು ಅಸ್ತಿತ್ವಕ್ಕೆ ಹುಡುಕ್ತಾವ್ರೆ. ಅದರಿಂದ ನನಗೂ ಅಯ್ಯೋ ಅನಿಸುತ್ತೆ ಬಿಡಿ.
ನಾಳೆ ಪುಟ್ಟರಾಜು ಮತ್ತೆ ಸಾರಾ ಮಹೇಶ್ ನೇತೃತ್ವದಲ್ಲಿ ಸಾವಿರಾರು ಜನ ಹೋಗ್ತಾ ಇದ್ದಾರೆ.
ಅದಕ್ಕೇನು ಭಕ್ತರಿಗೆ ಭಕ್ತರಿಗೆ ಅವರೇ ಹೋಗ್ಬೇಕೆ?
ಅಲ್ಲ, ಭಕ್ತಾದಿಗಳು ಹೋಗ್ತಾ ಇದ್ದಾರೆ.
ದಿವಸ ದಿವಸ ಲಕ್ಷಾಂತರ ಜನ ಧರ್ಮಸ್ಥಳಕ್ಕೆ ಹೋಯ್ತಾವ್ರೆ. ಏನು ನಾನು ಪುಟ್ಟರಾಜ್ಯ ಕರ್ಕೊಂಡು ಹೋಗ್ಬೇಕಾದ್ದೇನಿಲ್ಲ, ಲಕ್ಷಾಂತರ ಜನ ಹೋಗ್ತಾರೆ. ಅವರು ಹೋಗಿ ಬರಲಿ, ದೇವ್ರು ಒಳ್ಳೇದು ಮಾಡಲಿ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ.
ಸರ್, ಡಿ ಕೆ she ಅವರು ಆರ್ ಎಸ್ ಎಸ್ ಗೀತೆಯನ್ನು ಆಡಿದ್ರು, ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಒಂದ್ ಕಡೆ ಚರ್ಚೆ ಬಿಜೆಪಿ ಅವರು,
ಅಲ್ಲಪ್ಪ, ಡಿ ಕೆ ಶಿವಕುಮಾರು ಒಬ್ಬರು ಹಿಂದೂ, ಇವರು ನಾವೇ ಹಿಂದೂ ಅಂತ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಇವರೆಲ್ಲರಿಗಿಂತ ಹಿಂದುತ್ವದ ಬಗ್ಗೆ ಗೌರವ, ಹಿಂದೂ ದೇವಸ್ಥಾನಗಳ ಗೌರವ, ಜನರ ಬಗ್ಗೆ ಗೌರವ ಇರ್ತಕ್ಕಂಥದ್ದು ನಮಗೇನೆ. ನಾವು ಎಲ್ಲರೂ ಸಮಾನವಾಗಿ ನೋಡ್ತೀವಿ. ಅವರು ಹಿಂದುತ್ವದಲ್ಲಿ ರಾಜಕಾರಣ ಮಾಡ್ತಾರೆ. ನಾವು ಹಿಂದುತ್ವಕ್ಕೆ ಗೌರವ ಇದೆ, ಬಟ್ ಅದ್ರ ರಾಜಕಾರಣವನ್ನು ಯಾವುದೇ ಕಮ್ಯುನಿಟಿ, ಯಾವುದೇ ಧರ್ಮ, ಯಾವುದೇ ಸಂಸ್ಥೆ ಇಟ್ಕೊಂಡು ನಾವು ದ ರಾಜಕಾರಣ ಮಾಡೋದು.
ಇನ್ನೊಂದ್ ಕಡೆ ಚರ್ಚೆ ಸರ್, ಬಿಜೆಪಿ ಆಲೋಚನೆ ಕಾಣ್ತಾ ಇದೆ ಅಂತ ಬಿಜೆಪಿ
ಬಿಜೆಪಿ ಪರ ಇರೋದಕ್ಕೆ ಬೇಜಾರು ಅಂತ.
ಹಾಂ,
ಹೇಳ್ತಾ ಇರೋದು. ಬಿಜೆಪಿಗೆ ಬರುವ ಸೂಚನೆಗಳು ಕಾಣ್ತಾ ಇದೆ ಅಂತ ಬಿಜೆಪಿ ನಾಯಕರುಗಳು ಹೇಳ್ತಾರೆ.
ಸೊ ಅವರ ಬಿ ಜೆ ಪಿಗೆ ಹೋಗೋದಾದರೆ ಯಾವಾಗಲೂ ಹೋಗೋರು ಅವರು. ಈಗ ನಾನು ಕೆಲವು ಒಮ್ಮೆ ಬಿ ಜೆ ಪಿಲೂ ಒಳ್ಳೆಯ ಸ್ನೇಹಿತರ, ಗೌರವವಾಗಿ ಕೆಲವು ಜೊತೆ ಸ್ನೇಹ ಇದೆ. ಹಂಗಂದ ಆ ಕ್ಷಣಕ್ಕೆ ಪಕ್ಷದ ಡಿ ಕೆ ಶಿವಕುಮಾರು ಕಾಂಗ್ರೆಸ್ನಲ್ಲಿ ಗಟ್ಟಿಯಾದಂಥ ನೆಲೆಯನ್ನು ಕಂಡ್ಕೊಂಡಿರ್ತಕ್ಕಂಥವ್ರು. ಡಿ ಕೆ ಶಿವಕುಮಾರ್ ಯಾಕೆ ಹೋಗ್ತಾರೆ? ಡಿ ಕೆ ಶಿವಕುಮಾರ್ ಅವರಿಗೆ ಇಡೀ ರಾಷ್ಟ್ರದಲ್ಲಿ ಇವತ್ತು ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಇಡೀ ರಾಷ್ಟ್ರದ ಎಲ್ಲ ರಾಜ್ಯಗಳ ಅಧ್ಯಕ್ಷರಿಗಿಂತ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ ಅನ್ನೋ ಪ್ರಶಂಸೆ ಇದೆ. ಅವ್ರು ಯಾಕೆ ಈಗ ವಿಚಾರ ಮಾಡ್ತಾರೆ?
ಅಂಥವ್ರಿಗೆ ಯಾಕೆ ಸರ್ ಸಿ ಎಂ ಸ್ಥಾನ ಕೊಡ್ತಾ ಇಲ್ಲ?
ಸಂದರ್ಭ ಬಂದಾಗ ಆಗುತ್ತೆ ಬಿಡ್ರಿ. ಅದಕ್ಕೆ ಎ I C C ಅವ್ರ ತೀರ್ಮಾನ ನಮ್ಮ ಪಕ್ಷದಲ್ಲಿ, ಅದನ್ನು ಪಕ್ಷ ರಾಹುಲ್ ಗಾಂಧಿಯವರು, ಖರ್ಗೆ ಅವರು, ವೇಣುಗೋಪಾಲ್ ಅವರು, ಸುರ್ಜೇವಾಲ ತೀರ್ಮಾನ ಮಾಡ್ತಾರೆ. ಅನಾವಶ್ಯಕವಾಗಿ ನೀವು ಅದೇ ಒಳ್ಳೆ ಬಿ ಜೆ ಪಿಯವರ ತೀರ್ಮಾನ ಮಾಡೋರು ಅಥವಾ ಮೀಡಿಯಾದವರ ತೀರ್ಮಾನ ಮಾಡೋರು?
ಅಲ್ಲ, ಜನ ತೀರ್ಮಾನ ಮಾಡಿ ವೋಟ್ ಹಾಕಿರುವಂತದ್ದಲ್ವಾ ಸರ್?
ತೀರ್ಮಾನ ಮಾಡೋರು ಕಾಂಗ್ರೆಸ್ ಹೈಕಮಾಂಡು.
ಅಲ್ಲ ಸರ್, ಇಲ್ಲಿನ ಜನ ತೀರ್ಮಾನ ಮಾಡಿ ಅವರು ಪೆನ್ನು ಪೇಪರ್ ಕೊಡಿ ಅಂತ ಹೇಳಿದಕ್ಕೇನೆ ನೀವು ಜನ ಕಳ್ಸಿ.
ಅದಕ್ಕೆ ಜನ ಜನ ತೀರ್ಮಾನ ಮಾಡಿ ನೂರ ಮೂವತ್ತಾರು ಜನನ ಗೆಲ್ಲಿಸಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನೂರ ಮೂವತ್ತಾರು ಹೋಗಿ ನೂರ ಮೂವತ್ತೆಂಟು ಆದಮೇಲೆ ಅಟು ಜನ ರಾಹುಲ್ ಗಾಂಧಿಯವರಿಗೆ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಭದ್ರವಾಗಿರಬೇಕು ಅಂತ ಹೇಳಿದ್ದಾರೆ. ಸೊ ಅದರ ಅಭಿಪ್ರಾಯದಿಂದ ರಾಹುಲ್ ಗಾಂಧಿಯವರು ಸೂಕ್ತವಾದ ತೀರ್ಮಾನ ತಗೋತಾರೆ.
ಈ ಅವಧಿಯಲ್ಲೇ ಆಗ್ತಾರ ಅನ್ನೋ ಪ್ರಶ್ನೆ ಸರ್.
ಅದು ಏನೋ ಅವ್ರು ನಮ್ಮ ಪಕ್ಷ ತೀರ್ಮಾನ ಮಾಡಿದೆ ಬಿಡಿ ಸರ್, ಯಾವಾಗ ಆಗ್ತಾರೆ ಅಂತ
ಸರ್, ವೀರೇಂದ್ರ ಪಪ್ಪಿ ಅವ್ರನ್ನ ಇಡಿ ಅರೆಸ್ಟ್ ಮಾಡಿದ್ದಾರೆ.
ನೋಡಿ ಸರ್. ಅವರು ಒಬ್ಬರು ಉದ್ಯಮಿ, ಇವತ್ತಿಂದ ಏನಲ್ಲ, ಅವ್ರು ಚುನಾವಣೆ ಬರೋದಕ್ಕಿಂತನೂ ಮೊದಲಿಂದನೂ ಉದ್ಯಮಿ. ಜನತಾದಳದಲ್ಲೂ ನಿಂತಿದ್ರು, ಸೋತಿದ್ರು, ಇವತ್ತು ಕಾಂಗ್ರೆಸ್ಸಲ್ಲಿ ಬಂದು ಶಾಸಕರಾಗಿದ್ದಾರೆ. ಅವರು ಅದೇನು ಉದ್ಯಮಿ ಅನ್ನೋದನ್ನ ಮುಚ್ಚಿಟ್ಟು ಏನು ಜನಪ್ರತಿನಿಧಿ ಆಗಿಲ್ಲ. ಸೊ ಲೆಕ್ಕ ಕೊಡ್ತಾರೆ, ಬರ್ತಾರೆ. ಈಗ I T E D check ಮಾಡ್ತಕ್ಕಂಥದ್ದು ಟ್ರಾನ್ಸಾಕ್ಷನ್ ಮೇಲೆ ಏನಾದ್ರು ವ್ಯತ್ಯಾಸ ಆಗಿದೆ, ಅದನ್ನು ಚೆಕ್ ಮಾಡಿದ್ದಾರೆ, ತನಿಖೆ ಮಾಡ್ತಾರೆ. ಅದೇನಾದ್ರು ವ್ಯತ್ಯಾಸ ಇದ್ದರೆ ಲೆಕ್ಕ ದುಡ್ಡು ಕಟ್ತಾರೆ.
ಅಲ್ಲ, ಕಾಂಗ್ರೆಸ್.
ಕಾನೂನು ವಿರುದ್ಧವಾಗಿದ್ದರೆ ಅದನ್ನು ಏನು ಬೇಕೋ ಅದನ್ನು ಕಾನೂನಿನಂತೆ ಕ್ರಮ ತಗೋತಾರೆ. ನೋಡಿ, ಯಾವುದೇ ವಿಚಾರದಲ್ಲಿ ಯಾವುದೇ ಕಾನೂನನ್ನು ನಾವು ನಮ್ಮ ಕೈಲಿಲ್ಲ, ನ್ಯಾಯಾಲಯಗಳು ನಮ್ಮ ಕೈಲಿಲ್ಲ. ನ್ಯಾಯ ಅಂತಿಮವಾಗಿ ನ್ಯಾಯಾಲಯಗಳೇ ತೀರ್ಮಾನ, ಇಲಾಖೆಗಳು ಅದರ ಮೇಲೆ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ವರದಿಯನ್ನು ಕೊಡ್ತಾರೆ, ನ್ಯಾಯಾಲಯ ತೀರ್ಮಾನ. Thank you sir, thank you sir.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.